ನೋಡಿ ಇಲ್ಲಿ ನೋಡಿ, ಇಲ್ಲಿ ನರ್ವ್ಸ್ ಎಲ್ಲ ಮೇಲಕ್ಕೆ ಎಳ್ಕೊಂಡು ಈ ಪೋರ್ಷನ್ ವಿಶುದ್ಧಿ ಚಕ್ರ ಆಕ್ಟಿವೇಟ್ ಆಗುತ್ತೆ, ಪ್ರಚೋದನೆ ಮಾಡುತ್ತೆ. ಈ ವಿಶುದ್ಧ ಚಕ್ರ ಇರುತ್ತೆ ಇಲ್ಲಿ, ಅದೂ ಆಕ್ಟಿವೇಟ್ ಆಗಿ ಈ ಥೈರಾಯ್ಡ್ ರೋಗ, ಪ್ಯಾರಾಥೈರಾಯ್ಡ್, ಥೈರಾಯ್ಡ್ ರೋಗ ಇದಲ್ವಾ, ಅದು ಗೊತ್ತು ಹೇಳಿದ್ದೀನಿ ಮೊದಲೇನೆ ಯಾವ ಯಾವ ಪ್ರಾಬ್ಲಮ್ಸ್ ಬರುತ್ತೆ ಥೈರಾಯ್ಡಿಂದ ಅಂತ. ಥೈರಾಯ್ಡ್ ಅನ್ನೋದು ಹಾರ್ಮೋನ್ ಜನರೇಟ್ ಮಾಡುತ್ತೆ ರೀ. ಯಾವಕ್ಕೆ ಹಾರ್ಮೋನ್ಸ್ ಯೂಸ್ ಮಾಡೋದು? ಹಾರ್ಮೋನ್ಸು ಈ ಜೀರ್ಣಕ್ರಿಯೆ ಯೂಸ್ ಆಗುತ್ತೆ. ಆ ಹಾರ್ಮೋನ್ ಸರಿಯಾಗಿ ನೀವು ಮಾಡಲಿಲ್ಲ, ಬಂದಿಲ್ಲ ಅಂದರೆ ನಿಮ್ಮ ಜೀರ್ಣಕ್ರಿಯೆ ಆಗೋದಕ್ಕೂ ಕಷ್ಟ. ಆಮೇಲೆ ಇನ್ನು ಪ್ಯಾರಾಥೈರಾಯ್ಡ್, ಥೈರಾಯ್ಡ್ ಬಗ್ಗೆ ಹೇಳಿದ್ದೀನಿ. ಸಣ್ಣಗಾಗ್ತಾ ಇರ್ತಾರೆ ಕೆಲವರು, ಕೆಲವರು ದಪ್ಪ ಆಗ್ತಾ ಇರ್ತಾರೆ. That ಹೈಪೋಥೈರಾಯ್ಡ್, ಹೈಪರ್ ಥೈರಾಯ್ಡ್ ಅಂತ ಎರಡು. ಅದು ಇರಬಾರ್ದು, ಥೈರಾಯ್ಡ್ ರೋಗ ಬರಬಾರ್ದು ಅದಕ್ಕೂ ಸಹಾಯ ಮಾಡುತ್ತೆ ಇದು. ನೋಡಿ, ಸುಮ್ಮನೆ ಅಂತ ಇದೆ ಅಷ್ಟೇ, ಬಾಯಿ ಚೆನ್ನಾಗಿ ಓಪನ್ ಮಾಡಬೇಕು. ಈ ಕಂಠ ಎಲ್ಲ ರೀ ನಿಮಗೆ ಇದೆಲ್ಲ ವಾಕ್ಕೂ ಸರಿ ಹೋಗುತ್ತೆ, ವಾಕ್ ಶಕ್ತಿ ಬರುತ್ತೆ ರೀ. ಸರಸ್ವತಿ ದೇವಿ.